ನಮಸ್ಕಾರ ಸ್ನೇಹಿತರೆ, ಬಿಜೆಪಿಯಿಂದ ಕಣಕ್ಕಿಳಿಯಬಹುದಾದ ಅಭ್ಯರ್ಥಿಗಳ ಪಟ್ಟಿಯನ್ನು ಪಕ್ಷ ಬಿಡುಗಡೆ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಕದನ ಕಣ ರಂಗೇರ್ತಾ ಇದೆ. ಈ ಪಟ್ಟಿಯಲ್ಲಿ ಯಾರ್ಯಾರ ಹೆಸರಿದೆ, ಯಾರ್ಯಾರ ಹೆಸರಿಲ್ಲ, ಕರ್ನಾಟಕದಿಂದ ಎಷ್ಟು ಜನಕ್ಕೆ ಈ ಪಟ್ಟಿನಲ್ಲಿ ಸ್ಥಾನ ಸಿಕ್ಕಿದೆ, ಯಾರಿಗೆ ಸ್ಥಾನ ಸಿಕ್ಕಿಲ್ಲ, ಎರಡನೇ ಪಟ್ಟಿ ಯಾವಾಗ ಬಿಡುಗಡೆ ಆಗುತ್ತೆ, ಈ ಎಲ್ಲ ಸಂಗತಿಗಳ ಬಗ್ಗೆ ಚರ್ಚೆ ಮಾಡೋಣ. ದಯಮಾಡಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಬಿಜೆಪಿ ತನ್ನ ಚಿಹ್ನೆಯಡಿ ಕಣಕ್ಕಿಳಿಯಬಹುದಾದ ಅಭ್ಯರ್ಥಿಗಳ ಪಟ್ಟಿಯನ್ನು ರಿಲೀಸ್ ಮಾಡಿದೆ. ಆದರೆ ಅದರಲ್ಲಿ ಕರ್ನಾಟಕದ ಯಾರ ಹೆಸರು ಇಲ್ಲ ಈ ಸದ್ಯಕ್ಕೆ. ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಅಭ್ಯರ್ಥಿಗಳ ಹೆಸರು ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈಗ ಬಿಜೆಪಿ ಹಾಲಿ ಸಂಸದರಲ್ಲೂ ಡವಾಡವಾ ಶುರುವಾಗಿದೆ. ಬಿಜೆಪಿ ಮತ್ತು ದೋಸ್ತಿ ಜೆಡಿಎಸ್ ನ ಮೈತ್ರಿ ಇನ್ನು ಫೈನಲೈಸ್ ಆಗಿಲ್ಲದೆ ಇರೋ ಕಾರಣದಿಂದಾಗಿ ಮೊದಲನೇ ಪಟ್ಟಿಯಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಕರ್ನಾಟಕದಿಂದ ಸ್ಥಾನ ಪಡೆದಿಲ್ಲ. ಆದ್ರೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಕರ್ನಾಟಕದಿಂದ ಮೊದಲನೇ ಪಟ್ಟಿಯಲ್ಲಿ ಬಿಜೆಪಿಯ ಪರವಾಗಿ ಶಿವಮೊಗ್ಗ ಕ್ಷೇತ್ರದಿಂದ ಬಿ ವೈ ರಾಘವೇಂದ್ರ ಅವರ ಹೆಸರು, ಬಳ್ಳಾರಿಯಿಂದ B Sriramulu, Ballari S T reserve constituency, ಹಾಗಾಗಿ ಅಲ್ಲಿ ಶ್ರೀರಾಮುಲು ಅವರನ್ನೇ ಕಣಕ್ಕಿಳಿಸ್ತಾರೆ. ನಂತರದ ಕ್ಷೇತ್ರ ಹುಬ್ಬಳ್ಳಿ ಧಾರವಾಡ ಪ್ರಹ್ಲಾದ್ ಜೋಶಿ ಅವರು. ಇನ್ನು ನಾಲ್ಕನೇ ಅಭ್ಯರ್ಥಿಯಾಗಿ ರಮೇಶ್ ಜಿಗಜಿಣಗಿ ಇವರ ಹೆಸರು ಸಹ ಪಟ್ಟಿಯಲ್ಲಿ ಬರಲಿದೆ. ಇವರ ಕ್ಷೇತ್ರ ವಿಜಯಪುರ. ಮೊದಲನೇ ಪಟ್ಟಿಯಲ್ಲಿ ಇವರು ಯಾರ ಹೆಸರು ಇಲ್ಲ, ಆದರೆ ಎರಡನೇ ಪಟ್ಟಿಯಲ್ಲಿ ಇವರ ಹೆಸರು ಬರಲಿದೆ. ಇನ್ನೊಮ್ಮೆ ಹೇಳ್ಬಿಡ್ತೀನಿ, ನಾಲ್ಕು ಲೋಕಸಭಾ ಕ್ಷೇತ್ರಗಳು ಬಳ್ಳಾರಿ, ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ ಮತ್ತು ವಿಜಯಪುರ. ಈ ನಾಲ್ಕು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರು ಫೈನಲ್ ಆಗಿದೆ. ಅದು ಎರಡನೇ ಲಿಸ್ಟ್ ಅಲ್ಲಿ ಬರಲಿದೆ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕದ್ದಾಯ್ತು. ಇನ್ನು ದೇಶಕ್ಕೆ ಬಂದ್ರೆ ಈ ಪಟ್ಟಿಯಲ್ಲಿ ಅಂದ್ರೆ ಮೊದಲನೇ ಪಟ್ಟಿಯಲ್ಲಿ ಯಾರ್ಯಾರ ಹೆಸರಿದೆ? ಮೊಟ್ಟ ಮೊದಲ ಹೆಸರು ನರೇಂದ್ರ ಮೋದಿ ಅವ್ರದ್ದು ವಾರಣಾಸಿಯಿಂದ. ಎರಡನೇ ಹೆಸರು ಅಮಿತ್ ಶಾ ಅವ್ರದ್ದು ಗುಜರಾತ್ನ ಗಾಂಧಿನಗರದಿಂದ. ರಾಜನಾಥ್ ಸಿಂಗ್ ಅವರದು ಉತ್ತರ ಪ್ರದೇಶದಿಂದ. ಸ್ಮೃತಿ ಇರಾನಿ ಅವರು ಉತ್ತರ ಪ್ರದೇಶ. ನಿತಿನ್ ಗಡ್ಕರಿ ಅವರು ನಾಗ್ಪುರದಿಂದ. ಕಿರಣ್ ರಿಜಿಜು ಅರುಣಾಚಲ ಪ್ರದೇಶದಿಂದ. ಜಿತೇಂದ್ರ ಸಿಂಗ್ ಅವರು ಉಧಂಪುರದಿಂದ. ರಾಜೀವ್ ಚಂದ್ರಶೇಖರ್, ಸುರೇಶ್ ಗೋಪಿ, ಅನಿಲ್ ಆಂಟನಿ, ಎಂ ಎಲ್ ಅಶ್ವಿನಿ ಮುಂತಾದವರ ಹೆಸರು ಮೊದಲ ಪಟ್ಟಿಯಲ್ಲಿ ಬಂದಿದೆ. ಸ್ನೇಹಿತರೆ, ಇಲ್ಲಿ ಒಂದಂತೂ ನಾವು ಗಮನಿಸಬೇಕಾದ ವಿಚಾರ ಏನಪ್ಪಾ ಅಂದ್ರೆ, ಮೊದಲ ಪಟ್ಟಿಯಲ್ಲಿ ಕರ್ನಾಟಕದಿಂದ ಯಾರಿಗೂ ಸ್ಥಾನ ಸಿಕ್ಕಿಲ್ಲ. ಹಾಗಾಗಿ ಹಾಲಿ ಸಂಸದರಿಗೆ ಈಗ ಡವ ಡವ ಶುರುವಾಗಿದೆ. ನಮಗೆ ಟಿಕೆಟ್ ಸಿಗುತ್ತೋ ಇಲ್ಲೋ ಅನ್ನೋ ಗೊಂದಲಕ್ಕೆ ಬಿದ್ದಿದ್ದಾರೆ. ಯಾಕೆ ಅಂದ್ರೆ ಬಿಜೆಪಿ ಹೈಕಮಾಂಡ್ ಈ ಸರಿ ಪ್ರಯೋಗ ಮಾಡೋದನ್ನ ಖಚಿತಪಡಿಸಿದೆ ಕೂಡ. ಅಂದ್ರೆ ಹೊಸ ಮುಖಗಳಿಗೆ ಮಣೆ ಹಾಕುತ್ತೆ ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕದಿಂದ ಅಟ್ಲೀಸ್ಟ್ ಹತ್ತು ಜನ ಹಾಲಿ ಸಂಸದರಿಗೆ ಟಿಕೆಟ್ ತಪ್ಪೋ ಎಲ್ಲ ಸಾಧ್ಯತೆಗಳು ಇದಾವೆ. ಬಿಜೆಪಿ ಹೈಕಮಾಂಡ್ ಲೆಕ್ಕಾಚಾರ ಏನಪ್ಪಾ ಅಂದ್ರೆ, ಮಹಿಳಾ ಅಭ್ಯರ್ಥಿಗಳಿಗೂ ಸಮಾನ ಅವಕಾಶ ಕೊಡಬೇಕು, ಯುವಕರಿಗೂ ಸಮಾನ ಅವಕಾಶ ಇರಬೇಕು, ಅದರಲ್ಲಿ ಹಿರಿಯರು ಸಹ ಒಳಗೊಂಡಿರ್ಬೇಕು ಅಂತ ಪಟ್ಟಿಯನ್ನು ತಯಾರು ಮಾಡಬೇಕು ಅಂತ ಹೈಕಮಾಂಡ್ ಚಿಂತನೆ ನಡೆಸಿದೆ. ಹಾಗಾಗಿ ಕರ್ನಾಟಕದಲ್ಲಿ ಡಿಲೇ ಆಗ್ತಾ ಇದೆ. ಸ್ನೇಹಿತರೆ, ಮೊದಲನೇ ಪಟ್ಟಿಯಲ್ಲಿ ಬಿಜೆಪಿ ಒಟ್ಟಾರೆ ನೂರ ತೊಂಬತ್ತೈದು ಅಭ್ಯರ್ಥಿಗಳ ಹೆಸರನ್ನು ಫೈನಲ್ ಮಾಡಿದೆ. ಉತ್ತರ ಪ್ರದೇಶದಿಂದ ಐವತ್ತೊಂದು, ಮಧ್ಯಪ್ರದೇಶದಿಂದ ಇಪ್ಪತ್ನಾಲ್ಕು, ರಾಜಸ್ಥಾನದ ಹದಿನೈದು, ಕೇರಳದ ಹನ್ನೆರಡು, ತೆಲಂಗಾಣದಿಂದ ಒಂಬತ್ತು, ಸೀಟ್ಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಲಾಗಿದೆ. ಸ್ನೇಹಿತರೆ, ಕರ್ನಾಟಕದಲ್ಲಿ ಪಟ್ಟಿ ರಿಲೀಸ್ ಆಗೋದಕ್ಕೆ ವಿಳಂಬ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ ಮೈತ್ರಿ, ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ. ಇಲ್ಲಿ ಮಂಡ್ಯ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ವಿವಾದ ಇರೋ ಕಾರಣದಿಂದಾಗಿ ಮೈತ್ರಿಯನ್ನು ಜೊತೆಗೆ ತೆಗೆದುಕೊಂಡು ಹೋಗುವ ಅನಿವಾರ್ಯತೆಗೆ ಬಿಜೆಪಿಯವರು ಸಿಲುಕಿಕೊಂಡಿರೋ ಕಾರಣದಿಂದಾಗಿ ಕರ್ನಾಟಕದಿಂದ ಅಭ್ಯರ್ಥಿಗಳ ಹೆಸರು ಘೋಷಣೆಯಾಗೋದು ತಡ ಆಗ್ತಾ ಇದೆ. ಮೈತ್ರಿಯನ್ನು ಮುಂದುವರಿಸಿಕೊಂಡು ಬಂಡಾಯನು ಶಮನ ಮಾಡಿ ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗಬಲ್ಲ ಪಟ್ಟಿಯನ್ನು ರೆಡಿ ಮಾಡಬೇಕು ಅನ್ನೋದು ಹೈಕಮಾಂಡ್ನ ನಿರ್ಧಾರ. ಹಾಗಾಗಿ ಎರಡನೇ ಪಟ್ಟಿಯಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಕರ್ನಾಟಕದ ಅಭ್ಯರ್ಥಿಗಳು ಘೋಷಣೆ ಆಗೋ ಸಾಧ್ಯತೆಗಳು ಇದಾವೆ. ಸ್ನೇಹಿತರೆ, ಅಮಿತ್ ಶಾ ಅವರು ಈಗ ಆಲ್ರೆಡಿ ಕನ್ಫರ್ಮ್ ಮಾಡಿದ್ದಾರೆ, ಮಾರ್ಚ್ ಮೊದಲನೇ ವಾರದಲ್ಲಿ ವಿಜಯೇಂದ್ರ ಅವರು ಮತ್ತು ಕುಮಾರಸ್ವಾಮಿ ಅವರು ಡೆಲ್ಲಿಗೆ ಭೇಟಿ ನೀಡಲಿದ್ದಾರೆ. ಆಗ ಈ ಮೂರು ಜನ ಕೂತ್ಕೊಂಡು ಫೈನಲೈಸ್ ಮಾಡ್ತಾರೆ. ಅಂದ್ರೆ ಮೈತ್ರಿಯ ಬಗ್ಗೆ ಎಲ್ಲೆಲ್ಲಿ ಡಿಸ್ಪ್ಯೂಟ್ಸ್ ಇದಾವೆ ಅದನ್ನೆಲ್ಲ ರಿಸಾಲ್ವ್ ಮಾಡ್ಕೊಂಡು ಅದಾದ ನಂತರ ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಅಭ್ಯರ್ಥಿಗಳು ಘೋಷಣೆ ಆಗೋ ಸಾಧ್ಯತೆಗಳು ಇದಾವೆ. ಸ್ನೇಹಿತರೆ, ಈ ಕಡೆ ವಿ ಸೋಮಣ್ಣ ಅವರು ಸಹ ತುಮಕೂರಲ್ಲಿ ಯಡಿಯೂರಪ್ಪ ಅವ್ರನ್ನ ಭೇಟಿಯಾಗಿ ಇತ್ತೀಚೆಗೆ ಅವರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ಟಿಕೆಟ್ ನನಗೆ ಕೊಡಿಸಿ ಅಂತ. ಮಂಡ್ಯದಲ್ಲಂತೂ ಇದ್ದೇ ಇದೆ ಸುಮಲತಾ ಅವರ ಒತ್ತಡ. ಈಶ್ವರಪ್ಪನವರು ಸಹ ಅವರ ಪುತ್ರರಿಗೆ ಹಾವೇರಿ ಟಿಕೆಟ್ ಕೊಡಿಸ್ಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರದ ಮೇಲೆ ಸಿ ಟಿ ರವಿ ಅವರು ಕಣ್ಣಾಕಿದ್ದಾರೆ. ಈ ಎಲ್ಲ ಬಂಡಾಯ ಶಮನ ಮಾಡ್ಕೊಂಡಾದ್ಮೇಲೆ ಟಿಕೆಟ್ ಘೋಷಣೆಯನ್ನು ಬಿಜೆಪಿ ಮಾಡಲಿದೆ. ಇಲ್ಲ ಅಂದ್ರೆ ಅನವಶ್ಯಕವಾಗಿ ಗೊಂದಲಗಳಾಗ್ತವೆ, ಇದು ಪಕ್ಷದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಬಿಜೆಪಿಗರ ಲೆಕ್ಕಾಚಾರ. ಬಿಜೆಪಿಯ ರಾಜ್ಯ ಉಸ್ತುವಾರಿ ನಾಯಕರು ಟೋಟಲ್ ಕರ್ನಾಟಕಕ್ಕಾಗಿ ನೂರು ಅಭ್ಯರ್ಥಿಗಳ ಪಟ್ಟಿಯನ್ನು ಸಿದ್ಧ ಮಾಡಿದ್ದಾರೆ. ಅಂದ್ರೆ ಒಂದು ಸೀಟಿಗೆ ಮೂರು ಜನರಂತೆ ನೂರು ಅಭ್ಯರ್ಥಿಗಳ ಪಟ್ಟಿಯನ್ನು ಸಿದ್ಧ ಮಾಡಿದ್ದಾರೆ. ನಾಳೆ ಅದನ್ನ ಡೆಲ್ಲಿಗೆ ತಗೊಂಡು ಹೋಗ್ತಾರೆ. ಅಲ್ಲಿ ಇನ್ನು ಎರಡು ಮೂರು ದಿನದಲ್ಲಿ ಅಭ್ಯರ್ಥಿಗಳ ಪಟ್ಟಿ ಫೈನಲೈಸ್ ಆಗಲಿದೆ. ಸ್ನೇಹಿತರೆ, ಇದಿಷ್ಟು ಬಿಜೆಪಿಯ ಮೊದಲ ಪಟ್ಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ನಲ್ಲಿ ತಿಳಿಸಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ.